ಸರಿ, ಸಾವಿರದ ಒಂಬೈನೂರ ಅರವತ್ತೇಳು ಇರಬೇಕು, ಹಾಂ ಅರವತ್ತೇಳನೇ ಇಸ್ವಿ. ನಮ್ಮ ಅಪ್ಪನಿಗೆ ಏನಾದ್ರು ಮಾಡಿ ನನ್ನ ಮಗನ ಎಸ್ ಎಲ್ ಸಿ ಪಾಸ್ ಮಾಡಿ ಸರ್ಕಾರಿ ಕೆಲಸ ಗಿಟ್ಸಿದ್ರೆ ನಮ್ಮ ಸಂಸಾರ ಸರೋಗ್ಬೋದು, ತೂಗ್ಬೋದು ಅನ್ನೋ ಒಂದು ಆಸೆ ಇತ್ತು. ನನಗೂ ಅಷ್ಟೇ, ಏನಾದ್ರು ಮಾಡಿ ಎಸ್ ಎಲ್ ಸಿ ಪಾಸ್ ಮಾಡ್ಕೋಬೇಕು. ಆದರೆ ಏನಾಯಿತು ಅಂದರೆ, ಒಂಬತ್ತನೇ ಕ್ಲಾಸ್ ಫೇಲ್ ಆದ ತಕ್ಷಣ ನನ್ನ ನಮ್ಮ ಯಲ್ಲಪ್ಪವ್ರ ಮನೆ ಬಿಟ್ಟು ನಮ್ಮ ಮನೆಗೆ ಬರಬಾರ್ದಾಗಿತ್ತು ಈಗ ಅನಿಸುತ್ತೆ. ಏಕೆಂದರೆ ಅಲ್ಲಿ ಇದ್ದ ಶಿಸ್ತು, ಸಂಯಮ, ಆಮೇಲೆ ಭಯ, ಇವೆಲ್ಲ ನಮ್ಮನ್ನು ಒಂದು ಚೆನ್ನಾಗಿ ಓದಿಸೋದಕ್ಕೆ ಅವಕಾಶ ಇತ್ತು. ಓದೋದಕ್ಕೆ ನನ್ನ ಎಲ್ಲ ಬೆಳವಣಿಗೆಗೂ ಅವಕಾಶ ಇತ್ತು. ಆದರೆ ನಾನೇನೋ ಒಂದು ಇದು ಒಂಟಿತನ, ಭಯ ಇವೆಲ್ಲದಿಂದ ಬೇಜಾರಾಗ್ಬಿಟ್ಟು ನಮ್ಮ ಮನೆಗೆ ಬಂದ್ಬಿಟ್ಟೆ. ನಮ್ಮ ಮನೇಲೇನೋ ಅಂತ ಹೇಳ್ಕೊಡೋರು ಯಾರೂ ಇರಲಿಲ್ಲ, ಆ ಶಿಸ್ತಿರಲಿಲ್ಲ, ಭಯ ಇರಲಿಲ್ಲ. ಹಾಗಾಗಿ ಸ್ಕೂಲೊಳಗೆ ನಮಗೆ ಅವರು ಮೇಷ್ಟ್ರುಗಳು ಹೇಳ್ಕೊಡೋದು ಕೂಡ ಅಷ್ಟೊಂದು ತಲೆಗೆ ಹತ್ತುತ್ತಾ ಇರಲಿಲ್ಲ. ಈಗ ಹೇಳ್ತಾರಲ್ಲ, ಹೇಳಿದ ತಕ್ಷಣ ಏನು ಸ್ವಲ್ಪ ಹೊತ್ತಿಗೆಲ್ಲ ಮರ್ತೋಗ್ಬಿಡೋದು, ಏನಕ್ಕೋ ಏನೋ ಆಗ ನನಗೆ. ಸರಿ, ಇನ್ನೇನು ಮಾಡೋದು, ಎಸ್ ಎಲ್ ಸಿ ಪರೀಕ್ಷೆ ಬಂತು, ಹೋದೆ. ಗೊತ್ತಾಯ್ತು ನನಗೆ, ನಮ್ಮ ಏನು ಬೆಳಗ್ಗೆಯಿಂದ ಸಾಯಂಕಾಲ ಓದಿದ್ರು ಕೂಡ ಅದು ಏನು ತಲೆಗತ್ತಾ ಇರಲಿಲ್ಲ. ಕೊನೆಗೆ ಏನು ಮಾಡಿದೆ, ಎಸ್ ಎಲ್ ಸಿ ಪರೀಕ್ಷೆ ಬಂತು, ಎಲ್ಲ ಹೋಗಿ ಬರೆದು. ಅದರಲ್ಲಿ ಒಂದು ನನಗೆ ಗೊತ್ತಿತ್ತು ಮೊದಲೇ, ಈಗಿನ ಥರ ಅವ್ರಿಗೆ ಬರೀ ಬರೀ ಸಬ್ಜೆಕ್ಟ್ ಐದು ಆರು ಇರಲಿಲ್ಲ. ಆವಾಗ ನಮಗೆ ಒಂದು ಐದು ಮೂರು ಎಂಟು ಸಬ್ಜೆಕ್ಟ್ ಇತ್ತು.
ಆವಾಗ ನಿಮಗೆಲ್ಲ ಗೊತ್ತಿಲ್ಲ, ಈಗ ಐಚ್ಛಿಕ ಭೌತಶಾಸ್ತ್ರ, ಐಚ್ಛಿಕ ರಸಾಯನಶಾಸ್ತ್ರ, ಐಚ್ಛಿಕ ಗಣಿತ, ಈ ಥರ optional science, maths, K optional sci optional chemistry, physics, maths ಮೂರು ಇತ್ತು. ಅದು ಭಾರಿ ಕಷ್ಟ. ಸರಿ, ಏನು ಮಾಡೋದು? ಕೊನೆಗೆ ಏನಾಯಿತು, ರಿಸಲ್ಟ್ ಬಂತು. ಎಲ್ಲ ಕಾಯ್ತಾಯಿದ್ರು, ಏನಾಗುತ್ತೆ ರಿಸಲ್ಟು, ಏನಾಗುತ್ತೋ ಅಂತ ನಮ್ಮ ಮನೇಲಿ ಕಾಯ್ತಾಯಿದ್ರು. ನಮ್ಮ ರಿಲೇಷನ್ಗೆಲ್ಲ ಒಂಥರ. ಆವಾಗಿನ ಕಾಲದಲ್ಲಿ ಎಸ್ ಎಲ್ ಸಿ ಅಂದರೆ ದೊಡ್ಡದು ಬಿಡಿ. ಈಗ ಎಸ್ ಎಲ್ ಸಿ ಆಡೋ ಮಕ್ಕಳು ಎಸ್ ಎಲ್ ಸಿ ಮಾಡ್ಕೊಂಬಿಡ್ತಾರೆ. ಆವಾಗ ಎಸ್ ಎಲ್ ಸಿ ಆಗೋದು ಅಂದರೆ ಯಾವುದೋ ಒಂದು ದೊಡ್ಡ ಯುದ್ಧ ಗೆದ್ದು ಬಂದಂತೆ. ಸರಿ, ಕೊನೆಗೆ ರಿಸಲ್ಟ್ ಬಂತು, ನೋಡ್ತೀನಿ. ನಾವು ತಿಳ್ಕೊಂಡಂಗೆ ಇಂಗ್ಲೀಷು ಮೊದಲೇ ನನಗೆ ಅರ್ಥ ಆಗ್ತಿರಲಿಲ್ಲ. ನನಗೆ ಅರ್ಥ ಆಗದಿರೋ ಸಬ್ಜೆಕ್ಟು ಅಂದರೆ ಇಂಗ್ಲೀಷು. ಆವಾಗ ಐಚ್ಛಿಕ ರಸಾಯನಶಾಸ್ತ್ರ, ಐಚ್ಛಿಕ ಭೌತಶಾಸ್ತ್ರ, ಐಚ್ಛಿಕ ಗಣಿತ, ಆಲ್ಜಿಬ್ರಾ ಅಂತಿದ್ರು ಅವಾಗ. ಸರಿ, ಮೂರು ಫೇಲಾಗಿತ್ತು, ಇಂಗ್ಲೀಷು ನಾಲ್ಕು ಫೇಲಾಗಿತ್ತು, ಉಳಿದವೆಲ್ಲ ಪಾಸಾಗಿತ್ತು. ಏನು ಅಪ್ಪ ನೋಡ್ತಾ ಇದ್ರು ರಿಸಲ್ಟ್ ಏನು ಗೊತ್ತಾಗ್ಬಿಡ್ತು ನಾವು ಅಪ್ಪನ ಮೊದಲೇ. ಯಾಕೆಂದರೆ ಸ್ಕೂಲಲ್ಲೇ ಅಲ್ಲೇ ಇರ್ತಿದ್ರಲ್ವ, ನನಗಿಂತ ಮುಂಚೆ ಹೋಗಿ ನೋಡ್ಕೊಂಬಂದಿದ್ರು, ರಿಸಲ್ಟ್ ಗೊತ್ತಾಗ್ಬಿಟ್ಟಿತ್ತು ಏನಾಗಿತ್ತು ಅಂತ. ನಾವು ಹೋಗಿ ಮನೆಗೆ ಹೋಗಿ ನೋಡ್ಕೊಂಡು ಬಂದು ಮನೆಗೆ ಬಂದು ಮೆತ್ತಗೆ ನಾವು ಅಪ್ಪನಿಗೆ ಮಖ ತೋರಿಸ್ಬಾರ್ದು ಅಂದ್ಬಿಟ್ಟು ಸಬ್ಸ್ಕೊಂಡು ಓಡಾಡ್ತಾ ಇದ್ದೆ ನಾನು. ಎಲ್ಲರೂ ಕೇಳ್ತಾರೆ, ನಾವು ಅಪ್ಪ ನಮ್ಮ ಎದುರಿಗೆ ಕೇಳೋರು ನಾವು ಅಪ್ಪನಿಗೆ, ಏನಪ್ಪ ಏನಾಯ್ತು ನಿನ್ನ ಮಗನ ರಿಸಲ್ಟು ಅಂತ. ಸರಿ, ಅವರು ಯೋ ಫೇಲಾಯಿತು ಅಂದ್ಕೊಳ್ಳೋರು ಪಾಪ ಮನಸ್ಸೊಳಗೆ. ಈಗ ನಮ್ಗೆ ಅರ್ಥ ಆಗುತ್ತೆ, ಒಂದು ತಂದೆ ಸ್ಥಾನದಲ್ಲಿದ್ದು ಮಕ್ಕಳನ್ನು ಯಾವ ರೀತಿ ಮಕ್ಕಳ ಅಭ್ಯುದಯ, ಮಕ್ಕಳ ಏಳಿಗೆ ಯಾವ ರೀತಿ ಬಯಸ್ತಾರೆ ಅಂತ ಈಗ ಅರ್ಥ ಆಯ್ತು. ಅವಾಗ ನಮ್ಗೆ ಅರ್ಥ ಆಗ್ತಿರಲಿಲ್ಲ, ಏನು ನಾವಪ್ಪ ಈಗ ಬೈತಾರಲ್ಲ, ಹಿಂಗೆ ಬೈತ ಇದು ಮಾಡ್ತಾರಲ್ಲ ಅಂತ. ಇವತ್ತು ನನಗೆ ಅರ್ಥ ಆಗ್ತಾ ಇದೆ. ಅವತ್ತು ಸರಿ, ಕೊನೆಗೆ ಏನಾಯಿತು, ಪಾಪ ಬೇಜಾರ ಹೊಡಿತವ್ರಿಗೆಲ್ಲರಿಗೂ. ನಾವು ಹಿಂಗೆ ತಲೆ ತೆಗ್ಸ್ಕೊಂಡು ಓಡಾಡ್ತಿದ್ದೆ, ಎಷ್ಟು ದಿನ ಅಂತ ಓಡಾಡೋದು. ಕೊನೆಗೆ ಇಷ್ಟಕ್ಕೆ ನಮಗೆ ಎಸ್ ಎಲ್ ಸಿ ಜೀವನ ಸಾಕಪ್ಪ, ವಿದ್ಯಾಭ್ಯಾಸನ ಸಾಕು ಅನಿಸ್ಬಿಟ್ಟಿತ್ತು ಅಲ್ಲಿಗೆ. ಇಷ್ಟಾಯಿತು ನನ್ನ ಎಸ್ ಎಲ್ ಸಿ ರಿಸಲ್ಟ್.